ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಇನ್ನೂ ಹೊಸೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಸ್ನೇಹಿತರೆ, ಮಾಹಿತಿ ಮಿಸ್ ಆಗುತ್ತೆ. ಈ ದಿನ ನಾನು ಒಂದು ಸ್ಪೆಷಲ್ ಆಗಿರುವ ಸ್ವಿಚ್ ವರ್ಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಇದು ನಿಮ್ಮ ಕೋರಿಕೆಗಳನ್ನು ನೆರವೇರಿಸುವ ಅತ್ಯದ್ಭುತವಾದ ಒಂದು ಮಿರಾಕಲ್ ಸಹ ನಡೆಯುತ್ತೆ ಅಂತ ಹೇಳ್ಬೋದು. ಇದು ಇಟಾಲಿಯನ್ ಸ್ವಿಚ್ ವರ್ಡ್ ಅಂತ ಕರೀತಾರೆ. ಇದಕ್ಕೆ ಯಾವುದೇ ನಿಯಮವಿಲ್ಲ. ಯಾರು ಬೇಕಾದರೂ ಯಾವ ಸಮಯದಲ್ಲಾದರೂ ಕೊಳ್ಳಬಹುದು. ಆದರೆ ವಿಶೇಷವಾದ ಸ್ಪೆಷಲ್ ಟೈಮ್ ಅನ್ನೋದಾದರೆ ಅದು ಬ್ರಾಹ್ಮಿ ಮುಹೂರ್ತ ಹಾಗೂ ಅಂದರೆ ಬೆಳಗ್ಗೆ ಎದ್ದಾಗ ಹೇಳ್ಕೊಂಡ್ರೂ ಸಾಕಾಗುತ್ತೆ. ಇಲ್ಲ ಅಂದರೆ ರಾತ್ರಿ ನಾವು ಮಲಗುವಾಗ ಎರಡೂ ಸಮಯ ಅನ್ನೋದು ತುಂಬ ಅದ್ಭುತವಾದ ಸಮಯ ಅಂತಲೇ ಹೇಳ್ಬಹುದು. ನಮ್ಮ ಕೋರಿಕೆಗಳನ್ನು ಬೇಗನೆ ನೆರವೇರಿಸಿಕೊಳ್ಳಬಹುದು. ಸುಮಾರು ಜನಕ್ಕೆ ದುಡ್ಡು ಅನ್ನೋದು ಬೇಕು, ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ನಮಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅನ್ನೋದು. ನಮ್ಮ ಮನೆಯಲ್ಲಿ ಯಾವಾಗಲೂ ನಮ್ಮ ಮನೆಯಲ್ಲಿ ದುಡ್ಡಿನ ಮಳೆಯೇ ಸುರಿಬೇಕು, ದುಡ್ಡು ಅನ್ನೋದು ಆಕರ್ಷಣೆ ಆಗಬೇಕು. ಎಲ್ಲರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಚೆನ್ನಾಗಿರಬೇಕು ಅನ್ನೋದು ನಿಮ್ಮ ಆಸೆ ಆಗಿರುತ್ತೆ. ನಾವು ಅದನ್ನು ಯಾವ ರೀತಿ ತಗೊಳ್ತೀವಿ ಆ ಆಸೆಯನ್ನು ಗೊತ್ತಾಗ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಆಗ್ತಾ ಇದೆ. ಯಾವಾಗಲೂ ವರ್ಷ ಪೂರ್ತಿ ದುಡಿತಾ ಇದ್ದೀವಿ, ಆದರೂ ಕೂಡ ನಮಗೆ ಒಂದು ಉಳಿತಾಯ ಅನ್ನೋದು ಆಗ್ತಾ ಇಲ್ಲ, ಏನು ಮಾಡಬೇಕು? ಆದರೆ ಈ ಇಟಾಲಿಯನ್ ಸ್ವಿಚ್ ವರ್ಡನ್ನು ನಮ್ಮ ಮಂತ್ರಗಳು, ಪೂಜೆ ಪುನಸ್ಕಾರಗಳು ಯಾವ ಥರ ನಮಗೆ ಒಂದು ಶಕ್ತಿಯನ್ನು ಕೊಡುತ್ತೋ ನಮ್ಮ ಕಷ್ಟಗಳನ್ನು ನಿವಾರಣೆಯನ್ನು ಮಾಡುತ್ತೆ. ಅಷ್ಟೇ ಶಕ್ತಿಯುತವಾದ ಈ ಸ್ವಿಚ್ ವರ್ಡನ್ನು ನಾವು ತಪ್ಪದೆ ಮರೆಯದೆ ಹೇಳ್ಕೊಳ್ಬಹುದು ಸ್ನೇಹಿತರೆ. ಇಟಾಲಿಯನ್ ಸ್ವಿಚ್ ವರ್ಡ್ ಅನ್ನೋದು ಬಹಳ ಶಕ್ತಿ ಕೂಡಿರುವಂಥದ್ದು. ಕೋರಿಕೆಗಳನ್ನು ಬೇಗ ನೆರವೇರಿಸುತ್ತೆ. ನಮ್ಮ ಲೈಫಲ್ಲಿ ಮಿರಾಕಲ್ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ನಿರೀಕ್ಷೆ ಇಟ್ಕೊಂಡಿದ್ರೂ ಅದು ಅಷ್ಟೊಂದು ಆಶ್ಚರ್ಯವಾಗಿ ಅನಿಸೋದಿಲ್ಲ. ಆದರೆ ನಿರೀಕ್ಷೆ ಮಾಡಿದಷ್ಟು ಮೀರಿದ್ದು ಸಂತೋಷಗಳನ್ನು ಕೊಡುವುದು, ಶುಭ ಕಾರ್ಯವನ್ನು ಮಾಡುವುದು, ಸಂಭ್ರಮ ಶಲ ಹಬ್ಬ ಹರಿದಿನ ಸೆಲೆಬ್ರೇಷನನ್ನು ಮಾಡುವುದು. ಈ ಸ್ವಿಚ್ ವರ್ಡನ್ನು ನೀವು ಹೇಳಿಕೊಂಡಾದಾಗ ಸ್ನೇಹಿತರೆ, ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ.
ಕಷ್ಟಗಳು ಜಾಸ್ತಿ ಇದೆ ಅಂತ ಕಂಡಾಗ ನಾವು ನಮ್ಮ ಮನೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ನಾವು ಯಾವಾಗಲೂ ದುಡಿತಾ ಇದ್ದೀವಿ ಅಂತ ಅಂದಾಗ ಅಕಸ್ಮಾತಾಗಿ ನಾವು ದುಡಿದು ದುಡಿದು ಸುಸ್ತಾಗಿದ್ದೀವಿ, ಯಾಕೋ ನಮಗೆ ಯಾವುದು ಹೊಂದಾಣಿಕೆ ಆಗ್ತಾ ಇಲ್ಲ, ಯಾವುದು ಕೈಗೂಡ್ತಾ ಇಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಹುಣ್ಣಿಮೆ ದಿನಗಳಲ್ಲಿ ಬರುತ್ತಲ್ಲ, ಆವಾಗಲೂ ಸಹ ನೀವು ಮಾಡ್ಕೊಳ್ಬಹುದು. ಆದರೆ ಎಲ್ರಿಗೂ ಯಾವಾಗಲೂ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಏನಂದರೆ ದಾನ ಧರ್ಮ, ನಾವು ಎಷ್ಟೇ ಪೂಜೆಗಳು ಮಾಡಿದ್ರು, ಪುನಸ್ಕಾರಗಳು ಮಾಡಿದ್ರು, ಗಳು ಮಾಡಿದ್ರು, ಮಂತ್ರ ಹೇಳಿದ್ರು, ಯಾವುದೇ ರೀತಿಯಲ್ಲೂ ಫಾಲೋ ಮಾಡಿ ಜಪಿಸಿದ್ರು ಸಹ ನಮಗೆ ಯಾವುದು ಕೈಗೂಡ್ತಾ ಇಲ್ಲ ಅನ್ನೋದಾದರೆ, ನಮ್ಮ ಸಮಸ್ಯೆಗಳು ಇನ್ನೂ ತುಂಬಾ ತುಂಬಾ ಜಾಸ್ತಿ ಇದೆ ಅನ್ನೋದಾದರೆ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅಥವಾ ನಿಮ್ಮ ಶಕ್ತಿ ಅನುಸಾರವಾಗಿ ನಿಮಗೆ ಯಾವ ದಿನ ತೋಚುತ್ತೋ ಆ ದಿನ ಅಕ್ಕಿ, ಬೇಳೆ, ಅಡುಗೆಗೆ ಏನೆಲ್ಲ ಪದಾರ್ಥವನ್ನು ಬಳಸ್ತೀವೋ ಅದರಲ್ಲಿ ನಿಮಗೆ ಯಾವುದು ಸಾಧ್ಯವಾಗುತ್ತೋ ಪದಾರ್ಥ ಯಾವುದಾಗಿರುತ್ತೋ ಆ ಪದಾರ್ಥ, ಬೇಳೆ, ತರಕಾರಿ, ಅಕ್ಕಿ, ಎಣ್ಣೆ, ಈ ಥರ ಪದಾರ್ಥಗಳನ್ನು ಎಲ್ಲ ಕಡೆಯೂ ಬಡವರು ತುಂಬಾ ಕಾಣಿಸ್ತಾ ಇರ್ತಾರೆ. ಅಲ್ಲಲ್ಲಿ ಸ್ಲಮ್ಮು ಅಂತೀವಲ್ಲ, ಆ ಜಾಗದಲ್ಲಿ ಕಾಣಿಸ್ತಾ ಇರ್ತಾರೆ. ಇಲ್ಲ ಯಾವುದು ಬೇಡಪ್ಪ ಅಂತಂದರೆ ನೀವು ಅನಾಥಾಶ್ರಮಗಳಿಗೆ ಇಲ್ಲ ವೃದ್ಧಾಶ್ರಮಗಳಿಗೆ ಎಷ್ಟೋ ಜನಕ್ಕೆ ಒಂದೊತ್ತು ಊಟನೂ ಸಹ ಇರೋದಿಲ್ಲ. ಆಗ ನಾವು ಕೊಟ್ಟಾಗ ನಮಗೆ ಜನ್ಮ ದೋಷಗಳು, ಶನಿ ದೋಷಗಳು, ಪಿತೃಗಳ ದೋಷಗಳು, ಈ ಥರ ಎಲ್ಲ ರೀತಿಯ ದೋಷಗಳು ತುಂಬಾ ಕಷ್ಟಪಡ್ತಿದ್ದೀವಿ ಅಂತಂದರೆ ಅಂಥವರಿಗೆ ಎಲ್ರಿಗೂ ಕೂಡ ದೇವಸ್ಥಾನಗಳಿಗೆ ಹೋದರೆ ನೀವು ಈ ಪೂಜೆ ಮಾಡಿಸಿ, ಆ ಪೂಜೆ ಮಾಡಿಸಿ, ಆ ಹೋಮ ಮಾಡಿಸಿ ಅಂತ ಹೇಳ್ತಾರೆ. ಅದೇನು ತಪ್ಪು ಅಂತ ಸಹ ನಾವು ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಾವು ಮಾಡಿದ್ರೆ ನಮಗೆ ಒಳ್ಳೆಯದಲ್ವ. ಅದಕ್ಕೆ ಈ ಶ್ರೀಮಂತರು, ದುಡ್ಡಿರೋರು ಅವರು ಈ ಪೂಜೆಗಳನ್ನೆಲ್ಲ ಮಾಡ್ಕೊತಾರೆ. ಬಡವರು ಅವರು ಒಂದೊತ್ತಿಗೂ ಸಹ ಊಟಕ್ಕೆ ಇರಲ್ಲ ಅನ್ನೋರು ಈ ಥರ ಪೂಜೆಗಳನ್ನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಪೂಜೆ ಮಾಡ್ಕೊಳ್ಳೋಕ್ಕಿಂತ ಮುಖ್ಯವಾಗಿ ಈ ರೀತಿ ನಾವು ಯಾರು ಕಡು ಬಡವರು ಇರ್ತಾರೋ ದೇವರ ಹೆಸರಲ್ಲಿ ನೀವು ದಾನವನ್ನು ಕೊಟ್ಟಾಗ ಅವರಿಗೂ ಕೂಡ ಹೊಟ್ಟೆ ತುಂಬುತ್ತೆ. ಅವರು ಹಾರೈಸುವಂಥದ್ದು ನಮಗೆ ಆಶೀರ್ವಾದ, ಅವರ ಹಸಿವು ನೀಗಿಸಿರ್ತೀವಲ್ಲ, ಅದು ಆ ಫಲ ನಮಗೆ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಇವುಗಳನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ನಿಜವಾಗಿಯೂ ಅರ್ಧಕ್ಕೆ ಅರ್ಧದಷ್ಟು ಕಮ್ಮಿ ಆಗಿ ಹೋಗುತ್ತೆ ಸ್ನೇಹಿತರೆ. ನೀವು ಇದನ್ನು ಫಾಲೋ ಮಾಡ್ಕೊಳ್ಳಿ, ತುಂಬಾ ಸರಳವಾಗಿರುತ್ತೆ. ಮನೇಲಿ ಯಾವಾಗಲೂ ಅಷ್ಟೇ ನಾವು ಮಾಡುವಂತಹ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡಿದಾಗ ಅಥವಾ ಕರ್ಪೂರವನ್ನಾದರೂ ಹಾಕಿಕೊಂಡು ಸ್ನಾನವನ್ನು ಮಾಡಿ, ಅಥವಾ ಏಲಕ್ಕಿ ಪುಡಿಯನ್ನು ಹಾಕಿಕೊಂಡು ಸ್ನಾನ ಮಾಡಿ. ಒಂದೊಂದು ಸ್ನಾನದ ನೀರಿನಲ್ಲಿ ಒಂದೊಂದು ವಸ್ತುವನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಒಂದೊಂದು ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು. ಮಂಗಳವಾರದ ದಿನ ನೀವು ಫಾಲೋ ಮಾಡಬೇಕಾಗುತ್ತೆ. ನಾವು ಮಾಡುವಂಥ ಅಡಿಗೆ, ತಿನ್ನುವಂಥ ಪದಾರ್ಥ, ನಾವು ಯಶಸ್ವಿಯಾಗಬೇಕು, ಐಶ್ವರ್ಯವಂತರಾಗಬೇಕು, ಅದನ್ನೆಲ್ಲವೂ ಕೂಡ ಮುಂದೆ ನಾವು ಬೆಳೆಯೋದಕ್ಕೆ ಮಂಗಳವಾರ ಅನ್ನೋದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಕೆಂಪು ಬಟ್ಟೆಗಳನ್ನು ನೀವು ಹಾಕ್ಕೊಳ್ಬೇಡಿ, ದೂರದ ಪ್ರಯಾಣ ಹೋಗೋದಕ್ಕೆ ಹೋಗಬೇಡಿ, ಸಾಲಗಳನ್ನು ನೀವು ತಗೊಳ್ಳೋಕ್ಕೆ ಹೋಗಬೇಡಿ. ಆದರೆ ನೀವು ಸಾಲ ಮಾಡಬಾರ್ದು, ಸಾಲವನ್ನು ಸಹ ನೀವು ಕೊಡ್ಬೋದು. ಸುಮಾರು ಜನಕ್ಕೆ ಮಂಗಳವಾರದ ದಿನ ನಮ್ಮದೇ ಫ್ಯಾಕ್ಟ್ರಿ ಇದೆ, ಅದರಲ್ಲಿ ನಾವು ಕೆಲಸ ಮಾಡೋರಿಗೆ ಮಂಗಳವಾರದ ದಿನ ಸಂಬಳವನ್ನು ಕೊಡ್ತೀವಿ ಅಂತಂದರೆ, ಕೆಲಸ ಮಾಡೋ ಕಂಪ್ನಿಯಲ್ಲಿ ನಾವು ಮಂಗಳವಾರ ದಿನ ಸಂಬಳ ಏನು ಕೊಡ್ಬೋದು ಸ್ನೇಹಿತರೆ, ಕೊಡ್ದಂಗೆ ಏನಿರಲ್ಲ. ನಮ್ಮ ಡೇಟಿ ಪ್ರಕಾರ ನಾವು ಸಂಬಳವನ್ನು ಮಂಗಳವಾರದ ದಿನ ಕೊಡಬಹುದು. ಅವರು ತಿಂಗಳು ಫುಲ್ ಕೆಲಸ ಮಾಡಿರ್ತಾರಲ್ಲ, ಆದ್ದರಿಂದ ನೀವು ಅವರು ಸಂಬಳವನ್ನು ಮಂಗಳವಾರ ಬಂದರೆ ಕೊಡ್ಬೋದು ಸ್ನೇಹಿತರೆ. ಯಾವುದೇ ರೀತಿಯ ತಪ್ಪಿಲ್ಲ, ನಿಮಗೂ ಒಳ್ಳೆಯದಾಗುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ. ಆದರೆ ನಮ್ಮ ಅವಶ್ಯಕತೆಗೆ ನಾವು ಸಾಲವನ್ನು ಮಾಡಿದರೆ, ನೀವು ಸಾಲವನ್ನು ಮಾಡೋಕ್ಕೋಗ್ತಿರಲ್ಲ, ಅದು ಮಂಗಳವಾರದ ದಿನ ಮಾಡಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಸಾಲವನ್ನು ಆಲ್ರೆಡಿ ತಗೊಂಡಿರ್ತೀರಲ್ಲ, ಅದನ್ನು ತೀರ್ಸೋಕ್ಕೆ ನೀವು ಮಂಗಳವಾರದ ದಿನ ಬೇಕಾದ್ರೆ ಕೊಡ್ಬೋದು. ಅವರು ಮಂಗಳವಾರದ ದಿನ ಸಾಲ ತೀರ್ಸೋಕ್ಕೋದ್ರೆ ಮಂಗಳವಾರದ ದಿನ ನಾವು ದುಡ್ಡು ಕೊಟ್ಬಿಡ್ತಿದ್ದೀವಿ ಅನ್ನೋ ಒಂದು ಫೀಲಿಂಗಲ್ಲಿ ಇರ್ತಾರೆ. ಆ ಥರ ನೀವು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಆ ದಿನಗಳಲ್ಲೇ ನೀವು ಸಾಲವನ್ನು ತೀರಿಸಿ, ಮಂಗಳವಾರದ ದಿನ ಸಾಲವನ್ನು ತೀರಿಸಬಹುದು. ಆದರೆ ಸಾಲವನ್ನು ಸಹ ನೀವು ಪಡೆಯಬಾರದು ಮಂಗಳವಾರದ ದಿವಸ. ತುಂಬ ಈಸಿಯಾಗಿ ನಿಮ್ಮ ಸಾಲ ಬೇಗ ತೀರೋಗುತ್ತೆ. ಈ ರೀತಿಯ ಸಣ್ಣದ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈಗ ತಿಳಿಸುವಂತಹ ಸ್ವಿಚ್ ವರ್ಡನ್ನು ನೂರ ಎಂಟು ಬಾರಿ ಕೇಳ್ಕೊಳ್ಬೇಕಾಗುತ್ತೆ. ನಿಮಗೆ ಏನು ಬೇಕೋ ಅದು ಪ್ರಕೃತಿಯಲ್ಲಿ ತಪ್ಪದೆ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ನಮಗೆ ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಎಲ್ರಿಗೂ ಅದು ಸಾಧ್ಯವಾಗೋದಿಲ್ಲ. ಅದನ್ನು ನಾವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಾವು ದುಡಿತಾ ಇಲ್ಲ, ನಮಗೆ ಯಾವುದೇ ಕಡೆಯಿಂದನೂ ದುಡ್ಡು ಅನ್ನೋದು ನಮ್ಗೆ ಬಂದು ಸೇರ್ತಾ ಇಲ್ಲ, ನಮಗೆ ದುಡ್ಡು ಅನ್ನೋದು ಬರ್ತಾ ಇಲ್ಲ, ನಾವು ಯಾವುದ್ರ ಮೇಲೇನೂ ಸಹ ಇನ್ವೆಸ್ಟ್ ಮಾಡಿಲ್ಲ, ಯಾವುದು ಇಲ್ಲ ಅಂತ ನಾವು ಅಂದ್ಕೊತೀವಲ್ಲ, ಅವರಿಗೆ ಯಾವ ಕಡೆಯಿಂದ ಅಂಥವರಿಗೆ ಯಾವ ಕಡೆಯಿಂದನೂ ಸಹ ಹಣ ಬರೋದಿಲ್ಲ. ನಾವು ಮಾಡುವಂತಹ ಕೆಲಸ ಮಾಡುವಂಥ ಕೆಲಸದಲ್ಲಿ ಇನ್ನೂ ಜಾಸ್ತಿನೇ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ಹಾಗೂ ದುಡ್ಡಿನ ಆಕರ್ಷಣೆಯನ್ನು ಆಗೋದಕ್ಕೆ, ಇನ್ನೂ ಆದಾಯ ಹೆಚ್ಚಾಗೋದಕ್ಕೆ ಬೇರೆ ಕಡೆಯಿಂದ ಒಂದು ಒಳ್ಳೆಯ ಆಲೋಚನೆಗಳು ಸೃಷ್ಟಿಯಾಗಿ ನಮಗೆ ಕೆಲಸಗಳನ್ನು ಮಾಡೋದಕ್ಕೆ ಇದು ನಮಗೆ ಪ್ರೋತ್ಸಾಹ ಕೊಡುತ್ತೆ ಸ್ನೇಹಿತರೆ. ಪ್ರಕೃತಿ ಅನ್ನೋದು ಈ ವಿಶ್ವ ಯಾವಾಗಲೂ ಅಷ್ಟೇ, ಸುಮ್ಮನೆ ಖಾಲಿ ಕೈಯಲ್ಲಿ ಕುಳಿತುಕೊಂಡು ಖಾಲಿ ಯೋಚನೆಗಳನ್ನು ಮಾಡೋದು ಬಿಟ್ಟು ಯಾವತ್ತೂ ಅಷ್ಟೇ ಸ್ನೇಹಿತರೆ, ದೇವರು ನಮಗೆ ಅನ್ಯಾಯ ಮಾಡೋದಿಲ್ಲ. ಸುಮ್ಮನೆ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ವರ್ಕೌಟ್ ಆಗೋದಿಲ್ಲ. ನಮ್ಮ ಪ್ರಯತ್ನಗಳ ಜೊತೆ ನಾವು ಸದ ಜೊತೆ ಎಲ್ಲವೂ ನಾವು ಮಾಡಿಕೊಂಡಾಗ ಜಾಸ್ತಿ ನಮಗೆ ಸಾಧ್ಯವಾಗುತ್ತೆ. ಮಾಡ್ಕೊಂಡು ನೋಡಿ ಎಷ್ಟು ಒಳ್ಳೆಯದಾಗುತ್ತೆ ಅಂತಂದರೆ, ಯಾಕೆ ಅಂತಂದರೆ ಮನೆಯಲ್ಲಿ ಹೆಣ್ಮಕ್ಳು ದುಡಿತಾ ಇರ್ತಾರೆ, ಅವ್ರ ಮನೆಯಲ್ಲಿ ಅವರು ಕಷ್ಟಪಡ್ತಾ ಇರ್ತಾರೆ. ಅಂತಹವರು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅವರ ಯಜಮಾನನಿಗೆ ಆದಾಯ ಹೆಚ್ಚಾಗುತ್ತೆ, ಅವರಿಗೆ ಸಂಬಳನೂ ಸಹ ಜಾಸ್ತಿ ಆಗುತ್ತೆ, ದುಡ್ಡು ಅನ್ನೋದು ಬೇರೆ ಕಡೆಯಿಂದ ಬಂದು ಸೇರುತ್ತೆ. ಮಕ್ಕಳು ಕೆಲಸ ಮಾಡ್ತಾ ಇರ್ತಾರಲ್ವ ಮನೆಯಲ್ಲಿ, ಅವರಿಗೆ ಯಾವುದೇ ಒಂದು ಮನೆ ಅವರಿಗೆ ಸಂಬಳ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಮಿಗಿಲಾಗಿ ಈ ಕೆಲಸ ಮಾಡ್ತಾ ಇರ್ತಾರೆ. ನಾವು ಈ ಒಂದು ಇಟಾಲಿಯನ್ ಸ್ವಿಚ್ ವರ್ಡನ್ನು ಕನ್ವ ಲಕ್ಷ ಅಂತ ಇದೆ ನೋಡಿ, ಆ ವರ್ಡನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ಅದನ್ನು ಕ್ಲೀನಾಗಿ ನೋಡಿಕೊಂಡು ಗಮನದಲ್ಲಿ ಇಟ್ಟುಕೊಂಡು ಈ ಸ್ವಿಚ್ ವರ್ಡನ್ನು ನೂರ ಎಂಟು ಬಾರಿ ಬರೆದು ಬಿಟ್ಟು ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆಗಳು ಎಷ್ಟು ಬೇಗನೆ ಈಡೇರ್ತವೆ ಅಂತ ನೀವೇ ನೋಡ್ತೀರ ಸ್ನೇಹಿತರೆ. ನಿಮ್ಮ ಕೋರಿಕೆಗಳು ಎಷ್ಟು ಬೇಗ ನೆರವೇರುತ್ತೆ ಅಂತ ನೀವೇ ನೋಡಿ ಸ್ನೇಹಿತರೆ. ಈ switch word Italian switch word ನಿಮ್ಮ ಜೀವನದಲ್ಲಿ ಮಿರಾಕಲ್ ಅನ್ನೋದು ನಡೆಯುತ್ತೆ ಸ್ನೇಹಿತರೆ. ನಿಮಗೆ ಬೇಕು ಅಂದರೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಆ ಸ್ವಿಚ್ ವರ್ಡನ್ನು ನಾನು ಡಿಸ್ಪ್ಲೇಲಿ ಹಾಕಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ. ಮರೀದಲೇ ನೀವು ಆ ಸ್ವಿಚ್ ವರ್ಡನ್ನು ಹೇಳ್ಕೊಂಡು ಮಂತ್ರವನ್ನು ಜಪಿಸಿ ಸ್ನೇಹಿತರೆ. ನೂರ ಎಂಟು ಬಾರಿ ಬೆಳಗ್ಗೆ ಜಾವ ಆದರೂ ಸರಿಯೇ, ರಾತ್ರಿ ಆದರೂ ಸರಿ, ನಿಮ್ಮ ಅನುಕೂಲ ಸಲುವಾಗಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.